ಭಾರತದ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದರೆ ಅನೇಕ ವೀರವನಿತೆಯರು ಚರಿತ್ರೆ ನಿರ್ಮಾಣ ಮಾಡಿ ಎಲೆಮರೆ ಕಾಯಿಯಂತೆ ಉಳಿದುಬಿಟ್ಟಿದ್ದಾರೆ. ಅಂತಹ ಒಬ್ಬ ದಿಟ್ಟಧೀರೆ ವೀರವನಿತೆ. ಅವಳ ಧೈರ್ಯ, ಪರಾಕ್ರಮದ ಸಾಹಸಗಾಥೆ ರೋಚಕ, ರೋಮಾಂಚಕ. ಆ ರಾಣಿ ಯಾರು? ಇಷ್ಟಕ್ಕೂ ಆ ರಾಣಿ ಎದುರಿಸಿದ್ದು ಯಾರನ್ನ ತಿಳಿದುಕೊಳ್ಳೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಭರತ ಭೂಮಿ ಅನೇಕ ವೀರನಾರಿಯರ ಪಡೆದ ತಪೋಭೂಮಿ. ಕಿತ್ತೂರ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ, ಕೆಳದಿ ಚೆನ್ನಮ್ಮ, ರಾಣಿ ದುರ್ಗವತಿ ಇಂತಹ ಸಾಲಿಗೆ ಸೇರುವ ಇವತ್ತಿನ ಕಥೆಯ ವೀರವನಿತೆ Kirandevi Rathore. ರಾಜಸ್ಥಾನ ಮೇವಾರ ರಾಜಮನೆತನದ ರಜಪೂತ ರಾಜ ಶಕ್ತಿ ಸಿಂಗನ ಮಗಳು ಹಾಗೂ ಮೇವಾರ್ನ ಹೆಸರಾಂತ ದೊರೆ ಮಹಾರಾಣಾ ಪ್ರತಾಪ್ ಸಿಂಗ್ ಇವಳ ಅಣ್ಣ. ರಾಜಸ್ಥಾನದ ಬಿಕನೇರ್ ರಜಪೂತ ರಾಜ ಪೃಥ್ವಿರಾಜ್ ರಾಥೋರನ ಪತ್ನಿ. ಹೀಗಿರುವಾಗ ರಜಪೂತರ ಮೇಲೆ ಹಲವು ಬಾರಿ ಮೊಘಲರ ದಾಳಿ ನಡೆಯುತ್ತಾ ಬಂದಿದೆ. ಪೃಥ್ವಿರಾಜನ ತಂದೆ ಅಕ್ಬರನಿಗೆ ಶರಣಾಗಿರ್ತಾನೆ. ಬಿಕ್ನೇರ್ ಕೂಡ Mugal ಆಡಳಿತಕ್ಕೆ ಒಳಪಡುತ್ತದೆ. ಇತ್ತ ಆಗ್ರಾದ ಕೋಟೆಯಲ್ಲಿ ಪೃಥ್ವಿರಾಜ್ ರಾಥೋರ್ ತನ್ನ ಹೆಂಡತಿ ಕಿರಣ್ ದೇವಿ ರಾಥೋರೊಂದಿಗೆ ಇರುತ್ತಾನೆ. ಮೊಘಲರ ಆಳ್ವಿಕೆ ಹುಮಾಯೂನ್ ಕಾಲದಲ್ಲೇ ಮೇನ್ ಬಜಾರ್ನಲ್ಲಿ ಹೊಸ ವರ್ಷದ ಆರಂಭದಂದು ವಿಶೇಷವಾದ ಸಮಾರಂಭ ಇರ್ತದೆ. ಈ ಸಮಾರಂಭದಲ್ಲಿ ಯಾವ ಪುರುಷರು ಭಾಗಿಯಾಗುವಂತಿಲ್ಲ. ಇದನ್ನ Akbar ತನ್ನ ಕಾಲಘಟ್ಟದಲ್ಲೂ ಮುಂದುವರಿಸ್ತಾನೆ. ಮೇನ್ ಬಜಾರ್ನ ಉತ್ಸವ ಆಗ್ರಾ ಕೋಟೆಯ ಭಾಗದಲ್ಲಿ ನಡೆಯುವಾಗ ಒಂದು ದಿನ ಈ ಉತ್ಸವಕ್ಕೆ ವೇಷ ಮಾರಿಸಿಕೊಂಡು ಭೇಟಿ ನೀಡುತ್ತಾನೆ. ಭೇಟಿಯ ಸಂದರ್ಭದಲ್ಲಿ ರಜಪೂತ ರಾಣಿ Kirandevi Rathore ಮೇಲೆ ದೃಷ್ಟಿ ಬೀಳುತ್ತದೆ. ಅವಳ ಸೌಂದರ್ಯಕ್ಕೆ ಮನಸ್ಸು ಸೋತು ಹೋಗುತ್ತೆ. ಕಿರಣ್ ದೇವಿ ರಾಥೋರ್ಗೆ ರಾಜಸ್ಥಾನ ತನ್ನ ತವರು ಮನೆಯ ಮೇವಾರ ದೊರೆ ಮಹಾರಾಣಾ ಪ್ರತಾಪ್ ಮತ್ತು ಅಕ್ಬರನ ಸೇನಾಧಿಪತಿ ರಾಜ ಮಾನ್ಸಿಂಗ್ ನಡುವೆ ರಾಜಸ್ಥಾನದ ಗೋಂಗಡದ ಬಳಿ ಹಲ್ದಿ ಘಾಟಿಯ ಕಿರಿದಾದ ಪರ್ವತ ಶ್ರೇಣಿಯ ಕಣಿವೆಯಲ್ಲಿ ಒಂದು ಯುದ್ಧ ನಡೆದಿರುತ್ತೆ. ಮಹಾರಾಣಾ ಪ್ರತಾಪ್ನ ನೇತೃತ್ವದ ಧೀರ ರಜಪೂತ ಪಡೆ ದಿಟ್ಟ ಸಾಹಸ ಮತ್ತು ಶೌರ್ಯ ಪ್ರದರ್ಶಿಸಿ ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ ಮೊಘಲರ ಪ್ರಾಬಲ್ಯಕ್ಕೆ ಪ್ರತಿರೋಧ ಒಡ್ಡಿ ಹೋರಾಟದ ಸಾಹಸಗಾಥೆ ಈ ಯುದ್ಧ ತಿಳಿಸ್ತದೆ. ಇಲ್ಲಿ ಮಹಾರಾಣ್ ಪ್ರತಾಪ್ ಮೊಘಲರ ಕೈಗೆ ಸಿಗದೆ ನಿರಂತರವಾಗಿ ಹೋರಾಡ್ತಿರ್ತಾನೆ. ಇದೆಲ್ಲವೂ ಕಿರಣ್ ದೇವಿ ರಾಥೋರ್ಗೆ ತಿಳಿದಿರ್ತದೆ ಮತ್ತು ಮೊಘಲರ ದಾಳಿಯನ್ನ ಸದಾ ಅವಳು ವಿರೋಧಿಸ್ತಿರ್ತಾಳೆ. ಹೀಗಿರುವಾಗ Akbar ಈ ಉತ್ಸವದಲ್ಲಿ ಅವಳನ್ನ ಅಡ್ಡಗಟ್ಟಿ ಮಾತನಾಡಿಸಲು ಯತ್ನಿಸ್ತಾನೆ. ಆಗ ಅವನ ಅಂಗರಕ್ಷಕರು ನೇರವಾಗಿ ಅವಳ ಸುತ್ತುವರಿದಾಗ Akbar ಅವಳನ್ನ ಸುತ್ತುವರಿಯಬೇಡಿ, ನೀವಿನ್ನು ಹೊರಡಿ ಎಂದು ಹೇಳ್ತಾನೆ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳ ವರ್ಣನೆ ಮಾಡಿ, ನೀನು ನನ್ನೊಂದಿಗೆ ಒಂದು ದಿನದ ಅಂತಃಪುರದ ರಾಣಿಯಾಗುತ್ತೀಯಾ ಎಂದು ಕೇಳಿದಾಗ ಆಗ ಮೇವಾರ್ನ ದಿಟ್ಟವೀರೆ Kirandevi Rathore ತನ್ನೊಂದಿಗೆ ಮಾತನಾಡುತ್ತಿರುವುದು Mugal ದೊರೆ Akbar ಎಂದು ತಿಳಿದು ಬಿಡುತ್ತದೆ.
ಆಗ ಕ್ಷಣ ಮಾತ್ರದಲ್ಲಿ ಆಕಾಶದಲ್ಲಿ ಮಿಂಚಿನ ವೇಗದಂತೆ ತನ್ನ ಸೊಂಟದಲ್ಲಿದ್ದ ಕಟಾರಿಯನ್ನು ತೆಗೆದು Akbar ನ ಕುತ್ತಿಗೆಗೆ ಇಟ್ಟು ಹೇಳ್ತಾಳೆ, ನಾನು ಮೇವಾರದ ರಾಜಕುಮಾರಿ, ನಮಗೆ ಶತ್ರುಗಳನ್ನ ಕೊಲ್ಲುವುದು ಗುರುತು ಹೊರತು ನಿಮಗೆ ಶರಣಾಗತಿಯಲ್ಲ. ನಾವು ಮೇವಾರಿಗಳು ಯುದ್ಧ ಭೂಮಿಯಲ್ಲಿ ಹೋರಾಡಿ ಸಾಯ್ತೀವಿ ಹೊರತು ಶರಣಾಗಲ್ಲ ಎಂದು ಹೇಳ್ತಾಳೆ. ಈ ಘಟನೆಯಿಂದ ಕಂಗೆಟ್ಟ Akbar ಪ್ರಾಣ ಭಿಕ್ಷೆ ಬೇಡ್ತಾನೆ. ಆದರೆ Kirandevi Rathore ಒಂದು ಷರತ್ತಿನೊಂದಿಗೆ Akbar ನಿಗೆ ಪ್ರಾಣ ಭಿಕ್ಷೆ ನೀಡಲು ಒಪ್ತಾಳೆ. ವರ್ಷಕ್ಕೊಮ್ಮೆ ನಡೆಯುವ ಈ ಉತ್ಸವದಲ್ಲಿ ಮಹಿಳೆಯರನ್ನ ತುಂಬಾ ಕೀಳಾಗಿ ನೋಡಬಾರದು ಮತ್ತು ನಡೆಸಿಕೊಳ್ಳಬಾರದು ಎಂದು ಹೇಳಿ ತನ್ನ ಕಟಾರಿಯನ್ನ Akbar ನ ಕುತ್ತಿಗೆಯಿಂದ ತೆಗೆದಾಗ Akbar ನಿಟ್ಟುಸಿರು ಬಿಟ್ಟು Kirandevi Rathore ಹಾಕಿದ ಷರತ್ತಿಗೆ ಒಪ್ಪಿಗೆ ಕೊಟ್ಟು ಸದ್ದಿಲ್ಲದೆ ಜಾಗ ಖಾಲಿ ಮಾಡ್ತಾನೆ. ಹೀಗೆ ಭಾರತದ ಚರಿತ್ರೆಯಲ್ಲಿ ರಾಜಸ್ಥಾನದ ರಜಪೂತ ರಾಣಿಯ ಧೈರ್ಯ ಶೌರ್ಯ ಹೆಸರಾಗಿ ಉಳಿಯುತ್ತದೆ. ಮತ್ತೆ ಮುಂದೆ ಇನ್ನಷ್ಟು ರೋಚಕ ಚರಿತ್ರೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ Bharath nine ಚಾನಲ್ನ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಅಂಟಿಲ್ then good bye.